Friends, ಇವತ್ತು ನಾನು ಚಿಕನ್ ಲಾಲಿಪಾಪ್ ಮಾಡೋಣ ಅಂತ ನೋಡಿ ಒಂದು ಅಗಲವಾದ ಪಾತ್ರೆ ತೊಗೊಂಡಿದ್ದೀನಿ, ಕಲ್ಸೋಕೆ ಈಸಿ ಆಗುತ್ತೆ ಅಂತ. ನೋಡಿ, ಇದು ಅರ್ಧ ಕೆ ಜಿ ಚಿಕನ್ ಲಾಲಿಪಾಪ್ ಇದೆ. ಚಿಕನ್ ಶಾಪಲ್ಲಿ ಹೊಡ್ಕೊಡ್ತಾರೆ, ಚಿಕನ್ ಲಾಲಿಪಾಪ್ ಹೊಡ್ಕೊಡಿ ಅಂದರೆ. ನೋಡಿ, ಈ ಥರ ನೀವು ಬೇಕಾದ್ರೆ ಹಾಕೋಬೇಕಾದ್ರೆ ಇನ್ನೂ ಇದನ್ನು ಎಳ್ಕೊಂಡು ಹಾಕ್ಬೋದು. ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್ ನೋಡೋಣ ಇವಾಗ. ಬೇಕಾದ ಪದಾರ್ಥಗಳು. ಮೊದಲಿಗೆ ಒಂದು ಮೊಟ್ಟೆ ಹಾಕ್ತೀನಿ. ನೋಡಿ, ಮೊದಲಿಗೆ ಒಂದು ಮೊಟ್ಟೆ ಒಡೆದು ಹಾಕಿದ್ದೀನಿ. ಒಂಚೂರು ನೀರಿರಬಾರ್ದು. ಕೋಳಿ ತೊಳೆದು ಕ್ಲೀನಾಗಿ ಇಟ್ಟು ನೀರೆಲ್ಲ ಸೋಸಿ ಇಕ್ಕೋಬೇಕು. ಇವತ್ತು ಸಂಡೇ ಸ್ಪೆಷಲ್ ಚಿಕನ್ ಬಿರಿಯಾನಿ. ಇದು ಚಿಕನ್ ಬಿರಿಯಾನಿ ಮಾಡ್ತೀನಿ. ಇದು ಚಿಕನ್ ಲಾಲಿಪಾಪ್ ಮಾಡೋಕ್ಕೆ. ಸೊ ಫಾದರ್ಸ್ ಡೇ ಸ್ಪೆಷಲ್ಗೆ ಮಾಡ್ತಾಯಿರೋದು ನಾನು ನಮ್ಮ ಬಿಂದ್ಯಾಗೋಸ್ಕರ. ನೋಡಿ, ಬಿರಿಯಾನಿ ಆಲ್ರೆಡಿ ನಾನು ತೋರಿಸಿದ್ದೀನಿ, ವಿಡಿಯೋದಲ್ಲಿದೆ. ಇದು ಚಿಕನ್ ಲಾಲಿಪಾಪ್. ಇವತ್ತಿನ ಲಂಚ್ಗೆ ನಾನು ಸಂಡೇ ಲಂಚ್ಗೆ ಬಿರಿಯಾನಿ ಮತ್ತು ಚಿಕನ್ ಲಾಲಿಪಾಪ್ ಮಾಡೋಣ ಅಂತ ಇದ್ದೀನಿ. ನೋಡಿ, ಚಿಕನ್ ಲಾಲಿಪಾಪ್ ಈಗ ಇಲ್ಲಿ ಒಂದು ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. Chilli powder, red chilli powder ಇದು. ತೇಜು ಚಿಕನ್ ಕಬಾಬ್ ಪೌಡರ್ ಬಳಸ್ತಾ ಇದ್ದೀನಿ ಚಿಕನ್ ಲಾಲಿಪಾಪ್ಗೆ. ಸಖತ್ತಾಗಿ ಬರುತ್ತೆ ಇದು. ಎರಡು ಟೇಬಲ್ ಸ್ಪೂನು ತೇಜು ಕಬಾಬ್ ಪೌಡರ್ ಹಾಕಿದ್ದೀನಿ ನೋಡಿ. ಅರ್ಧ ಟೀ ಸ್ಪೂನ್ ಉಪ್ಪಿನ ಪುಡಿ ಹಾಕಿದ್ದೀನಿ ನಾನು, ಸಾಲ್ಟು. ಸೊ ಪುಡಿ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿ ಕಲಿಸ್ಬೋದು, ಅದಕ್ಕೋಸ್ಕರ. ಇವಾಗ ಚ ನೋಡಿ, ಒಂದು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಎಲ್ಲ ಮಿಶ್ರಣ ಮಾಡ್ಕೊಳ್ಳೋಣ. ಚೆನ್ನಾಗಿ ಕಲಸಿಟ್ಟಿದ್ದೀನಿ ಚಿಕನ್ ಲಾಲಿಪಾಪ್ ಇದು. ಸೊ ಇದನ್ನು ಒಂದು ಅರ್ಧ ಅವರ್ ಇಲ್ಲ ಒನ್ ಅವರ್ ನೀವು ಎಷ್ಟೊತ್ತು ನೆನೆಸ್ತೀವೋ ಅಷ್ಟು ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಸೊ ಇದು ಫ್ರಿಜ್ಜಲ್ಲಿ ಇಟ್ಟರೆ ಬೇಗ ಮಸಾಲೆ ಎಲ್ಲ ಹಿಡಿಯುತ್ತೆ. ಹಾಗೇನೂ ಇಡ್ಬೋದು. ನಾನು ಫ್ರಿಜ್ಜಲ್ಲಿ ಇಡ್ತೀನಿ ಒನ್ ಅವರು. ಅಷ್ಟೇ. ಇದು ನೆನೆಯೋಷ್ಟು ನಾನು ಚಿಕನ್ ಬಿರಿಯಾನಿ ರೆಡಿ ಮಾಡ್ತೀನಿ. ನೋಡಿ, ಫಾದರ್ಸ್ ಡೇಗೆ ಸ್ಪೆಷಲ್ ಚಿಕನ್ ಬಿರಿಯಾನಿ ಮಾಡಿದೆ. ಇವಾಗ ಕಬಾಬು ರೆಡಿ ಆಗ್ತಾಯಿದೆ. ಎಲ್ಲರಿಗೂ ಹ್ಯಾಪಿ ಫಾದರ್ಸ್ ಡೇ. ಫ್ರೆಂಡ್ಸ್, ನೋಡಿ, ನಾನು ಚಿಕನ್ ಲಾಲಿಪಾಪ್ಗೆ ಎಲ್ಲ ಮಸಾಲೆ ಹಾಕಿ ನೆನೆಸಿಟ್ಟಿದ್ದೆ, ಅರ್ಧ ಅವರ್ ಆಗಿದೆ. ಸೊ ಇವಾಗ ಕಬಾಬ್ ಮಸಾಲೆ ಹೇಗೆ ಹಿಡ್ದಿದೆ ನೋಡೋಣ. ನೋಡಿ, ಈ ರೀತಿ ಇದೆ ಫ್ರಿಜ್ಜಲ್ಲಿ ಇಟ್ಟಿರೋದಕ್ಕೆ. ಇದನ್ನು ಒಂದು ಸುತ್ತು ಕಲಿಸ್ಬೇಕು ಚೆನ್ನಾಗಿ. ನೋಡಿ, ಇವಾಗ ಒಂದು ಬಾಣಲಿ ಇಟ್ಟಿದ್ದೀನಿ, ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಎಣ್ಣೆ ಕಾಯಿ ಎಣ್ಣೆ ಹಾಕೋಣ, ಬಾಣಲಿ ಬಿಸಿ ಆಗಬೇಕು. ಇಲ್ಲಿ ಗೋಲ್ಡ್ ವಿನ್ನರ್ ಆಯಿಲ್ ಬಳಸ್ತೀನಿ ಕಬಾಬ್ ಮಾಡೋಕ್ಕೆ. ನಾವು ಅಡುಗೆಗೆ ಬಳಸೋದು ಇದೇ ಎಣ್ಣೆನೇ, ಗೋಲ್ಡ್ ವಿನ್ನರ್.
ನಾನಿಲ್ಲೊಂದು ಮುನ್ನೂರು ಗ್ರಾಮ್ ಎಣ್ಣೆ ಹಾಕಿದ್ದೀನಿ. ಸೊ ಈಗ ಉರಿ ಹೆಚ್ಚಿಗೆನೇ ಕೊಟ್ಟಿದ್ದೀನಿ. ಎಣ್ಣೆ ಕಾಯಬೇಕು. ಎಣ್ಣೆ ಕಾದ್ಮೇಲೆ ಕಬಾಬ್ ಹಾಕೋಣ. ಕಾಯ್ತಾ ಇದೆ, ನೊರೆ ಬರ್ತಾ ಇದೆ. ಸೊ ಎಣ್ಣೆ ಈ ಥರ ಮೇಲೆ ನೊರೆ ಬರ್ತಾ ಇದೆ, ಎಣ್ಣೆ ಕಾದಿದೆ ಅಂತ. ನೋಡಿ, ಬಬಲ್ಸ್ ಥರ ಬರ್ತಾ ಇದೆ. ಸೊ ಇವಾಗ ಲೋ ಫ್ಲೇಮ್ ಇಟ್ಕೊಂಡು ಕಬಾಬ್ ಹಾಕೋಣ. ನೋಡಿ, ಚೆನ್ನಾಗಿ ಕಲಸಿದ್ದೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿದೆ ಚಿಕನ್ ಲಾಲಿಪಾಪ್ಗೆ. ನೋಡಿ, ಇವಾಗ ಎಣ್ಣೆಲಿ ಬಿಟ್ಟಿದ್ದೀನಿ. ನಾನು ಜಸ್ಟ್ ಮೂರು ಬಿಟ್ಟಿದ್ದೀನಿ, ಯಾಕಂದರೆ ಅದು ಬೇಯಬೇಕು. ಅದಕ್ಕೇ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ. ಚಿಕನ್ ಲಾಲಿಪಾಪಲ್ಲಿ ಎಲ್ಲ ಮಧ್ಯಮ ಉರಿಲಿ ಬೇಯಿಸಬೇಕು. ನೋಡಿ, ಇವಾಗ ತಿರುವಾಕಿದ್ದೀನಿ. ಒಂದು ಕಡೆ ಬೆಂದಿದೆ. ಇವಾಗ ಮತ್ತೆ ಎಲ್ಲ ಮೇಲೆ ಇರೋದು ಕೆಳಗಡೆ ಮಾಡಿದ್ದೀನಿ. ಬೇಯ್ತಾ ಇದೆ. ಚಿಕನ್ ಲಾಲಿಪಾಪ್ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ, ಬೇಯ್ತಾ ಇದೆ. ಸೂಪರಾಗಿ ಬರ್ತಾ ಇದೆ. ಹಾಯ್ ಫ್ರೆಂಡ್ಸ್, ನೋಡಿ ಚಿಕನ್ ಲಾಲಿಪಾಪ್ ರೆಡಿಯಾಗಿದೆ. ಫಾದರ್ಸ್ ಡೇ ಸ್ಪೆಷಲಾಗಿ ನಮ್ಮ ಬಿಂದ್ಯಾಗೋಸ್ಕರ ಮಾಡಿರೋ ಚಿಕನ್ ಲಾಲಿಪಾಪ್ ಇದು. ಈ ಥರ ನೀವು ಮಕ್ಕಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಎಲ್ಲರಿಗೂ ಮತ್ತೊಮ್ಮೆ ಹ್ಯಾಪಿ ಫಾದರ್ಸ್ ಡೇ. ಮತ್ತು ಸೆಕೆಂಡ್ ಟೈಮ್ ಹಾಕಿದ್ದೀನಿ. ಇದು ಎರಡೇ ಎರಡು ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ದಪ್ಪ ಅನ್ನಿಸ್ತು, ಅದಕ್ಕೆ ನಾನು ಎರಡೇ ಎರಡು ಹಾಕಿದ್ದೀನಿ. ಬೇಯ್ತಾ ಇದೆ. Okay friends, Father's Day ಸ್ಪೆಷಲಾಗಿ ನಾನಿವತ್ತು chicken biryani and chicken lollipop ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you. ನೋಡಿ, ಫಾದರ್ಸ್ ಡೇ ಸ್ಪೆಷಲ್ಗೆ chicken biryani and chicken lollipop. ಎಲ್ಲರಿಗೂ ಮತ್ತೊಮ್ಮೆ happy Father's Day. Thank you friends, bye. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.